ನಾ ಏನು ಹೇಳಿ?
ಏನು ಹೇಳ್ತಿ?
ನಾ ಮಾಡಿದ್ದ ನನಗೆ ನೆನಪಿಲ್ದಂಗೆ ಆಗೈತಿ, ನಿಂದು ಯಾವ ನೆನಪಿಟ್ಕೋದಿ?
ನಾನು ನೀರು ಹಾಸಿಲ್ಲ.
ಹ್ಞೂ, ಹಾಸಿಲ್ಲ. ನೀರು ಹಾಸಿ ಮಧ್ಯಾಹ್ನ ಒಂದಿಟ್ಟು ಜಗಳ ಮಾಡಿ.
ಜಗಳ ಎಲ್ಲಿ ಮಾಡೇನಿ? ಜಗಳ ಮಾಡಿಲ್ಲ.
ಮಹಾಶಿವರಾತ್ರಿ ಪೂಜೆ ನಂದ ಮುಗೀತು. ನನಗೆ ಹೆಂಗೆ ಬರ್ತೈತಲ್ಲ ಹಂಗೆ ನನ್ನ ಪೂಜೆನ ಮಾಡೇನಿ. ರಾಯರ ಫೋಟೋ ಇಲ್ಲಿತ್ತಲ್ಲ, ರಾಯರ ಫೋಟೋ ತೆಗೆದ ಅಲ್ಲಿ ಇಟ್ಟೇವಿ. ಇಲ್ಲೊಂದು ದೇವ್ರದಾಗ ಆಶೀರ್ವಾದ ಕಾಯಿ ಇಟ್ಟೇವಿ. ಯಾಕಂದ್ರೆ ಅದು ಇದು ಕೆಳಗೆ ಟೈಲ್ಸ್ ಐತಲ್ಲ, ನಿಂದ್ರಂಗಿಲ್ಲ ಹಿಂಗೆ ಎಲ್ಲಾದರೂ ಆದ್ರೆ, ಮೂಲೆ ಎಲ್ಲಾದ್ರೂ ನಿಂದಿರ್ತೈತೆ ಅಂಥೇಳಿ. ಇವತ್ತು ರಾಯರ ಫೋಟೋಕ್ಕೆ ನನ್ನ ತಲೆಗೆ ಇಟ್ಕೊಳಕಂತ ಕಟ್ಟಿದ್ನಿ ನಾನು ಹೋಗಿ ಮತ್ತನ್ನು ತೊಳೆದು ರಾಯರಿಗೆ ಇಡ್ಸಿದೆ ನಾನು. ನಮ್ಮ ಕಡೆ ಇಲ್ಲಿ ಭಾಳ ವೆರೈಟಿ ಹೂವು ಸಿಗಂಗಿಲ್ಲ, ಸಿಟಿಗೆ ಹೋಗ್ಬೇಕಲ್ಲ. ಸೇವಂತಿಗೆ ಹೂವು ನಮ್ಮ ಮನೆಯವ್ರು ಬೆಳಗಾವಿಗೆ ಹೋದಾಗ ನಾನು ಗುಲಾಬಿ ಹೂವು ತೊಗೊಂಬ ಅಂತಂದಿದ್ದೆ. ಯಾವ್ಯಾವ ಹೂವು ಅದಾವಲ್ಲ ಅವನನ್ನು ಹೂವನ್ನ ದೇವ್ರಿಗೆ ಏರಿಸಿ ನನ್ನ ಪೂಜೆ ಮಾಡೇನಿ. ಇದು ಕಾಮಾಕ್ಷಿ ದೀಪ. ಇಲ್ಲೇ ಹಚ್ಚಿಲ್ಲ, ಇವು ತುಪ್ಪದ ದೀಪ. ಕಾಮಾಕ್ಷಿ ದೀಪಕ್ಕೂ ನಾನು ತುಪ್ಪ ಹಾಕಿರ್ತೀನಿ. ತುಪ್ಪ ಹೆಂಗೆ ನೋಡ್ರಿ, ಇಲ್ಲಿ ಥಂಡಿ ಜಾಸ್ತಿ ಅಲ್ಲ, ಹಂಗಾಗಿ ಗಟ್ಟಿಯಾಗಿ ಬಿಟ್ಟೈತೆ ಅದು. ಮತ್ತು ಇವೆರಡು ಈಚೆ ಕಡೆ ಎರಡು ದೀಪಕ್ಕೇನು ನಾನು ಡೈಲಿ ನಾವೇನು ಎಣ್ಣೆ ಯೂಸ್ ಮಾಡ್ತೀವಲ್ಲ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೇನೆ ನಾನು. ಕೊಬ್ಬರಿನ ಹಚ್ಚೀನಿ ಇವೆರಡು ಮುಂದಿನ ದೀಪಕ್ಕೆ. ಇದ್ರೊಳಗೆ ಕರ್ಪೂರ ಆರತಿ ಬೆಳಗಿದೆ ನಾನು. ಕರ್ಪೂರ ಹಾಕಿದಿಂದ ಯಾವ ಕರ್ಪೂರ ಚಲೋ ಇರ್ತವೆ ಅಂತ ಗೊತ್ತೇ ಹೆಂಗಾಗೈತೆ ನೋಡ್ರಿ, ಪೂರ್ತಿ ಕರ್ರಗಾಗ್ಬಿಟ್ಟೈತಿ. ಮತ್ತು ಏನಂತಂದ್ರೆ ಕಾರ್ಬನ್ ಬಿಡ್ತೈತಿ, ಫುಲ್ ಕರೀದು ಕಾರ್ಬನ್ ಬಿಡ್ತೈತಿ. ಮತ್ತು ಇವತ್ತು ಏಕಾದಶಿ ಅಲ್ಲ, ಹಾಗಾಗಿ ನಾನು ಹಣ್ಣಿನ ಬಾಳೆಹಣ್ಣು ಇವು ಮನ್ಯಾಗಿನೂ ನಮ್ಮ ಗಿಡದಾಗಿನೂ ನಮ್ಮ ಮನೆಯವ್ರಿಗೆ ದಾಳಂಬಿ ಮತ್ತು ದ್ರಾಕ್ಷಿ, ಸೇಬು, ಮೂಸಂಬಿ ಎಲ್ಲನೂ ತೊಗೊಂಬ ಅಂತ ಹೇಳಿದ್ನಿ. ಏಕಾದಶಿ ಆಗಿರೋದ್ರಿಂದಾಗೆ ಇವತ್ತು ನಾವು ಹಣ್ಣು ಅಥವಾ ಹಾಲು ಸಕ್ಕರೆನ ನೈವೇದ್ಯಕ್ಕೆ ಹಿಡಿಬೋದು. ನಾಳೆ ಹೆಂಗಿರ್ತೈತೆ ಅಂತೇಳಿ ನಾನು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮತ್ತು ಈಶ್ವರ ಬಂದ ನೋಡ್ರಿ ನಮ್ಮ ಮನೆಗೆ, ಪುಟ್ಟ ಪುಟ್ಟ ಈ ಪುಟಾಣಿ ಈಶ್ವರ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಅಭಿಷೇಕನೂ ಮಾಡಿದೆ ನಾನು, ಜೇನುತುಪ್ಪ, ಮೊಸರು. ಸದ್ಯಕ್ಕೆ ನಮ್ಮ ಗೌರಿ ಹಾಲು ಈಗ ಬರಂಗಿಲ್ಲಲ್ಲ, ಹಾಗಾಗಿ ಪಾಕೆಟ್ ಹಾಲು ತರಿಸಿದ್ದೆ ನಾನು. ಇಲ್ಲಿ ಆಚೆ ಕಡೆ ಮನ್ಯಾಗ ಅಂದ್ರೆ ಎಮ್ಮೆ ಐತಿ. ನಾವು ಅಭಿಷೇಕ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಎಮ್ಮೆ ಹಾಲನ್ನು ಅಭಿಷೇಕ ಮಾಡಬಾರ್ದು. ಪಾಕೆಟ್ ಹಾಲು ಮತ್ತು ಪಾಕೆಟ್ ಮೊಸರನ್ನ ತೊಗೊಂಬಂದಿದ್ದೆ ಅನಿವಾರ್ಯ. ಮತ್ತು ಅದನ್ನ ತೊಗೊಂಬಂದು ನಾನು ಜೇನುತುಪ್ಪ ಮತ್ತು ಕಲ್ಲು ಸಕ್ಕರೆ, ಬಾಳೆಹಣ್ಣು ಎಲ್ಲನೂ ಕೂಡಿಸಿ ನಾನು ಅಭಿಷೇಕ ಮಾಡಿ ಆಮ್ಯಾಗ ಹೂವೆಲ್ಲನ ಅಲಂಕಾರ ಮಾಡೀನಿ. ಹೂ ಇಲ್ದಾಗ ನಾನು ತೋರಿಸ್ತೆ ನನ್ನ ಎಷ್ಟು ಕ್ಯೂಟ್ ಆಗ್ಯದಾನಂತಂದರೆ ಈಶ್ವರ ಭಾಳ ಅಂದ್ರೆ ಭಾಳ ಕ್ಯೂಟ್ ಆಗ್ಯದಾನ.
ಇವತ್ತು ಏಕಾದಶಿ ಆಗಿರೋದ್ರಿಂದಾಗಿ ನಾನು ಸೀರೆನ ಉಟ್ಕೊಂಡೇನಿ. ಯಾಕಂದ್ರೆ ಸೀರೆ ಉಟ್ಕೊಂಡು ವಿಶೇಷ ಪೂಜೆ ಇದ್ದಾಗ, ಅಭಿಷೇಕ ಮಾಡೋದಿದ್ದಾಗ ನಾವು ಸೀರೆ ಉಟ್ಕೊಂಡು ಪೂಜೆ ಮಾಡ್ತಿರ್ತೀನಿ. ನಮ್ಮ ಮನೆಯವ್ರ ಬೆಳಗ್ಗೆ 4 ಗಂಟೆಕನ ಎದ್ದ ನೀರು ಹಚ್ಚಕ್ಕೆ ಹೋಗಿದ್ದರೆ, ನಾನು 5 ಗಂಟೆಗೆ ಎದ್ದೆ. 4 ಗಂಟೆಗೆ ಎಬ್ಸಿದ್ರೆ ಅಲ್ಲೇ ಉಳ್ಳಾಡಿ ಉಳ್ಳಾಡಿ 5ಕ್ಕೆ ಎದ್ದೆ ನಾನು. 5ಕ್ಕೆ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕಾದ್ರೆ ಟೈಮ್ ಎಷ್ಟಾಗೈತೆ ಅಂತ ನೋಡ್ತೇನೆ. ನನಗೀಗ ಟೈಮ್ ಓಹೋ 8 ಗಂಟೆ ಅದು. ನಾನು 6 ಗಂಟೆಗೆ ಪೂಜೆ ಶುರು ಮಾಡಾಕತ್ತೇನೆ. ಇವು ವಿಶೇಷ ಪೂಜೆ ಇದ್ದಾಗ ಕೆಲವ್ರು 2 ತಾಸು ಏನು ಪೂಜೆ ಮಾಡ್ತಾರಪ್ಪ ಅಂತ ಅಂತಾರ. ಬಟ್ ಅಷ್ಟೋತ್ತರಗಳು ಇರ್ತಾವಲ್ಲ, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಅವತ್ತಿನ ಪೂಜೆಗೆ ಏನು ಸಂಬಂಧ ಪಡುವಂಥ ಅಷ್ಟೋತ್ತರಗಳನ್ನು ನಾನು ಹೇಳ್ತೀನಿ. ಮತ್ತು 108 ಸಲ ನಾನು ದೇವ್ರದ್ದು ಇವತ್ತು ಶಿವನ ಆರಾಧನೆ ಮಾಡೋದಲ್ಲ, ಹಾಗಾಗಿ ನಾನು ಓಂ ನಮಃ ಶಿವಾಯ ಅಂತ ಇವತ್ತು 108 ಸಲ ಹೇಳ್ಕೊಂಡು ನಾನು ಹಿಂಗೆ ಮಾಡಿದಾಗ ಏನಾಕೈತಂತಂದ್ರೆ ಪೂಜೆ 2 ತಾಸೂ ಆಗ್ಬೋದು ಅಥವಾ 3 ತಾಸೂ ಆಗ್ಬೋದು. ನಾವು ಹೆಂಗೆ ಮಾಡ್ತೇವೆ ಅದ್ರ ಮ್ಯಾಗ ಡಿಪೆಂಡ್. ನಾನು ಹಂಗೆ ಮಾಡ್ತೇನೆ, ವಿಶೇಷ ಪೂಜೆ ಇದ್ದಾಗ ಹಂಗೆ ಮಾಡ್ತೇನೆ ನಾನು. ಯಾವಾಗ ಅಂತಂದ್ರೆ ಒಂದ್ಸಲ ಇದು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ 2 ತಾಸು 2.5 ತಾಸು ಪೂಜೆ ಆತಂತಂದ್ರೆ ಅವತ್ತು ನಾನು ರಾಯರ ಪೂಜೆನ ಮಾಡಿ ಅವು ಅದ ಹೇಳಿದ್ನಲ್ಲ, ಅವತ್ತಿನ ಪೂಜೆಗೆ ಏನು ಸಂಬಂಧ ಪಡ್ತೈತಿ ಅವನ ಅಷ್ಟೋತ್ತರಗಳನ್ನು ನಾನು ಹೇಳ್ತೀನಿ. ಪೂಜೆ ವಿಷಯದಾಗ ನಂಗೆ ಎಷ್ಟು ಗೊತ್ತಿರ್ತೈತಿ ನಾನು ನೋಡಿ ತಿಳ್ಕೊಂಡು ಮತ್ತು ಪೂಜೆನ ಮಾಡ್ತೇನೆ ನಾನು. ನಂಗೆ ಅದರಲ್ಲಿ ಏನೋ ಖುಷಿ ಕೊಡ್ತೈತಿ. ದೇವ್ರು ಎಲ್ಲನೂ ಕೊಟ್ಟ, ನಮ್ಗೇನಿಲ್ಲ, ಖುಷಿಯಾಗಿದ್ದೇವಿ. ಹೊಲ ಐತಿ, ಇರಾಕ್ ಮನೆ ಐತಿ, ದುಡ್ಕೊಂಡು ತಿನ್ನಕ್ಕೆ ದೇವ್ರ ಶಕ್ತಿ ಕೊಟ್ಟಾನ. ನಮ್ಗೇನು ಬೇಕಲ್ಲ, ನಮ್ಗೇನು ಅವಶ್ಯಕತೆ ಐತಲ್ಲ, ಆ ಭಗವಂತ ನಮ್ಗೆ ಎಲ್ಲನೂ ಕರುಣಿಸ್ಯಾನ. ಮಗು ಒಂದು ಬಿಟ್ಟ, ಅದು ನಂಗೆ ಸಿಕ್ಕಿಲ್ಲ ಅಂತಂದಿಂದ ನಾನು ಸಿಟ್ಟು ಆಕೈತಿ, ಬೇಜಾರು ಆಕೈತಿ, ಇಲ್ಲ ಅಂತಲ್ಲ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಅದು ನಾವು ಯಾವುದೋ ಜನ್ಮದಲ್ಲಿ ಮಾಡಿರೋ ಪಾಪ ಕರ್ಮ ಇರ್ಬೋದು, ಅಥವಾ ಒಳ್ಳೆಯ ಆಗೋ ದಿನ ಒಂದಲ್ಲ ಒಂದಿನ ಬರ್ತೈತೆ ಅಂತೇಳಿ ಆ ಭಗವಂತನಿಗೆ ಖಂಡಿತ ಗೊತ್ತಿರ್ತೈತೆ ನಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು, ಯಾವ ಟೈಮಲ್ಲಿ ಏನು ಬೇಕು ಏನು ಬೇಡ ಅಂಥೇಳಿ. ನನಗೂ ಅನಿಸ್ತೈತಿ ಕೆಲವ್ರು ಬೇಡಿದಂಗೆಲ್ಲ ಪರಮೇಶ್ವರ ಈಶ್ವರ ಕರುಣಿಸ್ತಾನ, ಬಟ್ ನನಗೆ ಯಾಕೆ ಹಿಂಗೆ ಅಂತ ರಗಡಿಸ್ ಪ್ರತಿದಿನ ನಾನು ಪ್ರಶ್ನೆ ಹಾಕೋತೇನೆ. ಹಾಗಂತ ನಮ್ಗೇನೋ ಕೊಟ್ಟಿಲ್ಲ ಅಂತಂದಿಂದ ದೇವರನ್ನು ದ್ವೇಷ ಮಾಡೋದು ಬೈಯೋದು ಮಾಡ್ತಿದ್ದೆ ಮೊದಲ, ಬಟ್ ಈಗಂದ್ರೂ ಮಾಡಕ್ಕೆ ಹೋಗಂಗಿಲ್ಲ ನಾನು. ಅದರಿಂದ ಒಂದು ಏನೋ ಬಲವಾದ ಒಂದು ಕಾರಣ ಇರ್ತೈತೆ ಅಂಥೇಳಿ ನಂಬ್ಕೊಂಡವಳು ನಾನು. ಅದಕ್ಕೋಸ್ಕರ ಇವತ್ತಂದ್ರೆ ಪೂಜೆ ಮಸ್ತ್ ಆತು. ನಾನು ಜಾಸ್ತಿ ಫ್ರೀ ಹ್ಯಾಂಡ್ ರಂಗೋಲಿನ ತೆಗಿಯೋದು. ಇವತ್ತಿನ ರಂಗೋಲಿ ನೋಡ್ರಿ, ಬಾಳೆಹಣ್ಣು ಇಲ್ಲಿ ಹಾಕಿಟ್ಟೇವಿ. ನಾನು ಏನು ಮಾಡಿದೆ ಅಂತಂದ್ರೆ, ನಮ್ಮ ಗೌರಿನೂ ಇನ್ನೂ ಹೊರಗೆ ಕಟ್ಟಿರ್ಕಿಲ್ಲ, ಇಲ್ಲೇ ಸಗಣಿ ಹಂಗೆ ಮುದ್ದೆ ಮಾಡಿ ನಮ್ಮ ಕರ ನೋಡ್ರಿ. ಹಾಯ್ ಮುದ್ದು, ಇದ್ರ ಹೆಸರು ಏನು ಗೊತ್ತೇನ್ರಿ? ಮಂಗಳವಾರ ಹುಟ್ಟೈತಿ, ಮಂಗಳಗೌರಿ ಅಂತ. ಅದಿಲ್ಲ, ಮಂಗಳಗೌರಿ ನಮ್ಮ ಮನೆಯವ್ರ ಲಕ್ಷ್ಮಿ ಅಂತಾರೆ. ಅದನ್ನು ಪೂಜೆ ಮಾಡೀನಿ ನಾನು.
ಹಾಲು ಹಿಂಡ್ತಾನೆ ಈಗ, ಹಿಂಡ್ಲಿ ಹಾಲ. ಅದಕ್ಕೂ ಹಾಲು ಕುಡಿಸಿ ನಾವೀಗ ಹಾಲು ಹಿಂಡೋಣಂತ. ಇವತ್ತಿನ ರೂಟೀನ್ ಅಂತೂ ಸದ್ಯಕ್ಕೆ ಇಷ್ಟ ಆತ್ರಿ. ಇನ್ನು ನೆಕ್ಸ್ಟ್ ಏನಕ್ಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸೂರ್ಯದೇವನ ಜೊತೆ ಮಾತಾಡ್ತೇನೆ, ಆಮ್ಯಾಗ ಸಿಗ್ತೇನೆ. ಪಾಪ ನಮ್ಮ ಮನೆಯವ್ರು ಬಂದ ಅಷ್ಟೊತ್ತಿಗೆ ಏನು ಮಾಡಲಿಲ್ಲ, ನೀರು ಹಸಕ್ಕೆ ಹೋಗ್ಯಾರಲ್ಲ. ಅವ್ರು ಬಂದು ಚುರ್ಮರಿ ಖಾರ ಹಚ್ಚಿಟ್ಟಿದ್ನಿ. ಹೋಗೋ ಮುಂದೆ ಒದರ್ಕಿಲ್ಲ ಅಂತ ಅನಿಸ್ತೈತಿ ಏನೋ ಅವ್ರು. ಬಟ್ ಈಗ ಚುರ್ಮರಿ ಎಷ್ಟೋ ಹೋದ್ರೆ ಅಥವಾ ಚುರ್ಮರಿ ಬಾಳೆಹಣ್ಣು ಹೋದ್ರ ಅಂತ ಅನಿಸ್ತೈತಿ. ಇನ್ನು ಅವ್ರು ಬರೋದು 12 ಗಂಟೆಗೆ. ನಾನಂತೂ ಏಕಾದಶಿ ಇರ್ತೇನೆ, ಯಾಕಂದ್ರೆ ಅವ್ರು ಹೊಲ್ದಾಗ ಕೆಲಸ ಮಾಡ್ತಾರಲ್ಲ, ಇರ್ತೀನಿ ಅಂತಂದೆ. ಇಲ್ಲ ನಾ ಇರಂಗಿಲ್ಲ, ಕೆಲಸ ಬಳದ ಆಗಂಗಿಲ್ಲ ಅಂತಂದ್ರೆ. ಯಾಕಂದ್ರೆ ಒಬ್ಬೊಬ್ರಿಗೆ ಒಂದೊಂಥರ ಅಭ್ಯಾಸ ಇರ್ತೈತಿ. ಆದರೂ ಆದಷ್ಟು ಏನಂತಂದ್ರೆ ಶಿವರಾತ್ರಿ ಏಕಾದಶಿನ ಎಲ್ಲರೂ ಮಾಡೋಕೆ ಟ್ರೈ ಮಾಡಿರಿ. ಈ ವರ್ಷ ಯಾರು ಮಾಡಿಲ್ಲ ನೋಡಿರಿ, ಮುಂದಿನ ವರ್ಷ ಕಂಪಲ್ಸರಿ ಮಾಡಿರಿ. ನಾನು ಶಿವರಾತ್ರಿ ಬರ್ತೈತಲ್ಲ ಯಾವಾಗಿಂದ ಅಂತಂದ್ರೆ ನಾನು ದೊಡ್ಡವಳಾದಾಗಿನಿಂದ ನಾನು ಭಾಳ ಉಪವಾಸ ಮಾಡಿಲ್ಲ. ನಾನು ಮಾಡ್ತಿದ್ದೆ ಇಲ್ಲಂತಲ್ಲ, ಬಟ್ ನಂಗೆ ಏನಾಕೈತೆ ಅಂತಂದ್ರೆ ಆ ಟೈಮಲ್ಲಿ ನನ್ಗೆ ಪೀರಿಯಡ್ ಎದ್ದಕ್ಕೈತಿ 2 ದಿನ 3 ದಿನ 4 ದಿನ. ಬಟ್ ನನಗೆ ಗೊತ್ತಿರಲಿಲ್ಲ. ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳೋರ್ದು ಕೇಳಿದೆ ನನ್ನ, ನಾವು ಪೂಜೆ ಮಾಡೋಕೆ ಬರದೇ ಇದ್ರೂ ನಡೀತೈತಂತ, ಬಟ್ ಉಪವಾಸ ಮಾಡಿದರೆ ಏನೂ ತೊಂದರೆ ಆಗಂಗಿಲ್ಲ ಅಂತ, ಯಾವ ಶಾಪನ್ನು ತಟ್ಟಂಗಿಲ್ಲ ಅಂತ. ಹಾಗಾಗಿ ನನಗೆ ಹೋದ ವರ್ಷ ಮಾಡಿನೇನಿಲ್ಲ ನೆನಪಿಲ್ಲ ನನಗೆ, ಮರ್ತೇನಿ. ಬಟ್ ಪೀರಿಯಡ್ ಆಗದೇ ಇರುವಾಗ ನಾನು ಉಪವಾಸನ ಮಾಡ್ತಿದ್ದೆ. ಬಟ್ ಹಂಗಂತೇಳಿ ನಿಮ್ಗೆ ಪೀರಿಯಡ್ ಆಗೈತೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಗೊತ್ತಿರಲಿಲ್ಲ ಈ ವಿಷಯ, ಕೆಲವರಿಗೆ ಗೊತ್ತಿರಂಗಿಲ್ಲಲ್ಲ. ಅಂದರೆ ಈ ವರ್ಷ ಯಾರಾದ್ರೂ ನಿಮ್ಗೆ ಯಾರಿಗಾದ್ರೂ ಪೀರಿಯಡ್ ಆಗಿದ್ರೆ ಬಿಟ್ಟಿದ್ರೆ ಅಂದ್ರೆ ಮುಂದಿನ ವರ್ಷ, ಯಾಕಂದ್ರೆ ನಾವು ತಲೆ ಸ್ನಾನ ಮಾಡ್ಕೊಂಡು ನಾವು ಉಪವಾಸನ ಮಾಡೋದ್ರಿಂದ ಯಾವ ದೋಷನೂ ನಮ್ಗೆ ಬರಂಗಿಲ್ಲ ಅಂತ ನನಗೆ ಗೊತ್ತಿರೋದನ್ನು ನಿಮ್ಗೆ ಹೇಳಿದೆ ನಾನು. ನೀವು ಮಾಡೋರಿದ್ರೆ ಮಾಡ್ಬೋದಿಲ್ಲ, ಪೀರಿಯಡ್ ಆಗೈತಲ್ಲ ಅದು ಹೆಂಗೆ ಉಪವಾಸ ಮಾಡೋದು, ಅದು ಪೂಜೆ ಮಾಡೋಂಗಿಲ್ಲ ಅಂತ ಉಪವಾಸ ಮಾಡೋದಂತ ಹೆಂಗೆ ಅಂತೇಳಿ ಈ ಥರನು ಅಂದ್ರೆ ಕಮೆಂಟ್ ಹಾಕೋರು ಹಾಕ್ಬೋದ. ಬಟ್ ನಾನು ತಿಳ್ಕೊಂಡಿರೋದು ಅದೇ, ನೀವು ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ತಿರ್ತೀರಲ್ಲ, ನೋಡಿ ನಂಗೆ ಕೆಲವೊಂದು ಈಗ ಮಕ್ಕಳ ವಿಷಯವಾಗಿ ಪೂಜೆನ ಹೇಳ್ತಿರ್ತಿರಲ್ಲ, ಹಂಗೆ ಅದೇ ಥರನ ಭಾಳಷ್ಟು ಜನ ನೀವು ಹೇಳಿರೋ ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿ ನೋಡಿ ಕೇಳಿರೋದನ್ನು ನಿಮ್ಗೆ ಹೇಳಾಕತ್ತೀನಿ. ಅವ್ರು ಹೇಳಿರೋದನ್ನು ನಾನು ಕೇಳಿ ನಿಮ್ಗೆ ಹೇಳಿದೆ ನಾನು ಅಷ್ಟೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಮಾಡ್ಬೋದಾ. ಈ ವರ್ಷ ಮಾಡದೇ ಇರೋರ ಮುಂದಿನ ವರ್ಷ ಮಾಡಿರಿ. ವರ್ಷಕ್ಕೊಂದ್ಸಲ ನಾವು ಉಪವಾಸ ಮಾಡೋದ್ರಿಂದ ಏನಂತಂದ್ರೆ ಸಾಕಷ್ಟು ನಮ್ಗೆ ಆರೋಗ್ಯ ವಿಷಯದಲ್ಲಾಗಲಿ, ಅದೇನಂತಾರ ಸ್ವಕಾರ್ಯ ಸ್ವಾಮಿ ಕಾರ್ಯ ಅಂತಾರಲ್ಲ, ಹಂಗಾಗಿ ಆರೋಗ್ಯ ವಿಷಯದಲ್ಲಿನೂ ನಮ್ಗೆ ಚಲೋ ಆಕೈತಿ, ಮತ್ತು ದೇವ್ರ ಹೆಸರಲ್ಲಿ ನಾವು ಉಪವಾಸ ಮಾಡೋದ್ರಿಂದ ಅಲ್ಲಿ ನಮ್ಗೆ ಚಲೋ ಆಕೈತಿ. ಹಾಗಾಗಿ ಡಬಲ್ ಬೆನಿಫಿಟ್ ಸಿಗ್ತಾವ ಅಂತ ಹೇಳ್ಬೋದು. ಬಟ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊದಲಿನ ಕಾಲದಲ್ಲಿ ಎಷ್ಟೆಲ್ಲ ಹಳ್ಳಿಗಳ ಕಡೆ, ಸಿಟಿಗಳ ಕಡೆ ನಂಗೆ ಗೊತ್ತಿಲ್ಲ, ಎಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡ್ತಿದ್ರು. ಶುಕ್ರವಾರ, ಮಂಗಳವಾರ, ಶನಿವಾರ, ಸೋಮವಾರ ಹಿಂಗೆಲ್ಲ ಉಪವಾಸ ಮಾಡ್ತಾರೆ. ಬಟ್ ಏನು ಮಾಡ್ತಾರೆ ಅಂತಂದ್ರೆ ಕೆಲವ್ರು ಖಾರ ಉಪ್ಪ ತಿಂತಾರೆ, ಇನ್ನು ಕೆಲವರು ಖಾರ ಉಪ್ಪ ತಿನ್ನಂಗಿಲ್ಲ. ತಿಂದೇ ಇರೋರು ಉಪ್ಪಿಟ್ಟು ಅವಲಕ್ಕಿ ಹಿಂಗೆ ತಿಂತಾರೆ. ನಮ್ಮ ಕಡೆ ರೊಟ್ಟಿ, ಚಪಾತಿ, ಅನ್ನ ಇದನ್ನೆಲ್ಲ ಉಣ್ಣಂಗಿಲ್ಲ. ಬಟ್ ಉಪ್ಪಿಟ್ಟು ಅವಲಕ್ಕಿ ತಿಂತಾರೆ.
ನಾನು ಏಕಾದಶಿ ಉಪವಾಸ ಮಾಡೀನಂದ್ರೆ ಹೆಂಗೆ ಮಾಡ್ತೇನೆ ಅಂತಂದ್ರೆ, ನಾನು ಖಾರ ಉಪ್ಪ ಏನು ತಿನ್ನಂಗಿಲ್ಲ, ಸಾಬುದಾನತಿ ಮಾಡ್ಕೊಂಡು ತಿಂತಾರಲ್ಲ, ಸಾಬುದಾನಿ ಮತ್ತು ಏನಾದ್ರೂ ಹಿಂಗೆ ತಿಂತಿರ್ತಾರೆ. ನಾನು ಹಣ್ಣು ಮತ್ತು ಹಾಲು ಇಲ್ಲ ತಿಂದ್ರೆ ಏನಾರ ಶೇಂಗಾ ಬೆಲ್ಲ ಅಷ್ಟು ತಿಂತೇನೆ. ಅಷ್ಟು ಬಿಟ್ಟರೆ ನಾನು ಏನು ತಿನ್ನಂಗೆ ತಿಂತೇನೆ ಅಂತೇಳಿ ಹೆವಿಯಾಗಿ ಏನೂ ತಿನ್ನಕ್ಕೆ ಹೋಗಂಗಿಲ್ಲ. ಸದ್ಯಕ್ಕೆ ಈಗ ಟೈಮ 8 ಗಂಟೆ ಆಗೈತೆ ನೋಡ್ರಿ. ಇಲ್ಲೆಲ್ಲ ಪೂಜೆ ಮಾಡ್ಬೇಕಾದ್ರೆ ನನಗೆ ಏನಾತ ಅಂತಂದ್ರೆ, ನಿನ್ನೆ ಮೊನ್ನೆ ನಾವು ಇದು ಎಲ್ಲಿ ಅಂತಂದ್ರೆ ಇಲ್ಲಿ ಪಟ್ಗುರ್ಕೆ ಮೆಡಿಕಲ್ ಸ್ಟೋರ್ನಾಗ ನಮ್ಗೆ ಹನಿ ಸಿಗ್ತೈತಿ, ಬಟ್ ನಮ್ಗೆ ಎಲ್ಲಿ ಹನಿನೇ ಸಿಗಲಿಲ್ಲ. ನಾನು ಏನು ಮಾಡಿದ್ದೆ, ಅಭಿಷೇಕ ಸರ ತೊಗೊಂಬ ಅಂತ ಹೇಳಿದ್ದೆ, ಅದ್ರೊಳಗೆ ಇರ್ತೈತಲ್ಲ, ಅದ್ರೊಳಗಿನ ಜೇನುತುಪ್ಪ ನಾನು ದೇವ್ರಿಗೆ ಹಾಕಕ್ಕೆ ನಂಗೆ ಇಷ್ಟನೇ ಆಗಲಿಲ್ಲ. ಈಗ ನಾನು ನೆಕ್ ನೋಡ್ತೇನೆ, ಇದು ಹನಿ ಅಂತ ಐತಿ, ಬಟ್ ಇದ್ರೊಳಗೆ ಹನಿ ಹೆಂಗೆ, ಯಾಕಂದ್ರೆ ನಾವಿಲ್ಲಿ ಒರಿಜಿನಲ್ ಜೇನುತುಪ್ಪ ತಿಂತೇವಲ್ಲ ನೋಡ್ರಿ, ಹನಿ ಅಂತ ಐತಿ, ಹನಿ ಸಿರಪ್ ಅಂತ ಐತಿ. ಇದ್ರೊಳಗೆ ಏನು ಹಾಕಿರ್ತಾರೆ ಅಂತಂದ್ರೆ ಜೇನುತುಪ್ಪ ನಿಜವಾಗ್ಲೂ ಹಿಂಗೆ ಇರಂಗಿಲ್ಲ. ಇದು ಹೆಂಗೈತಿ ನೋಡಿ ತೋರಿಸ್ತೇನೆ ನಾನು. ಹಾಗಾಗಿ ಹಾಕಲಿಲ್ಲ. ಮೊದ್ಲಿಂದ ಇತ್ತು ಅದು ಹಳೇದು, ಭಾಳ ವರ್ಷದ ಐತಿ, ಅಂದ್ರೆ ಒಂದು ವರ್ಷದ ಇರ್ಬೋದು ಅಥವಾ ಜಾಸ್ತಿ ಇದಿರ್ಬೋದು ನೋಡ್ರಿ. ಜೇನುತುಪ್ಪ ಯಾವಾಗ್ಲಾದ್ರೂ ಹಿಂಗೆ ಬೆಳೆದೈತಿ ಇದು. ಇದನ್ನ ದೇವರ ಅಭಿಷೇಕಕ್ಕೆ ಈ ಕಡೆ ನಮ್ಮ ಹಳ್ಳಿಗಳ ಕಡೆ ಏನಿಲ್ಲ, ಸಕ್ಕರೆ ನೀರದು. ಹಾಗಾಗಿ ನಾನು ಇದನ್ನು ಯೂಸ ಮಾಡಲಿಲ್ಲ, ಸುಮ್ಮನೆ ವೇಸ್ಟ್ ಆಯ್ತು. 35 ರೂಪಾಯಿ. ಅದ್ರೊಳಗೆ ಏನಿಲ್ಲ, ಅಕ್ಷತೆ ಕಾಳು ಹಾಕ್ಯಾರ, ಕಲರ್ ಕಲರ್ ಅಕ್ಷತೆ ಇದನ್ನ ಕಾಳು ಹಾಕ್ಯಾರ, ಅರಿಶಿನ ಕುಂಕುಮ ಐತಿ, ಸ್ವಲ್ಪ ಧೂಪ ಐತಿ, ಅಷ್ಟು ಬಿಟ್ರೆ ಏನಿಲ್ಲ. ಸುಮ್ಮನೆ 30 ರೂಪಾಯಿ ವೇಸ್ಟ್ ಆತಂತ ಅನಿಸ್ತು. ನಾನು ಏನು ಯೂಸ್ ಮಾಡಲ್ಲ, ಸ್ವಲ್ಪ ಕಲ್ಸಕ್ಕರೆ ಇತ್ತು, ಅದನ್ನಷ್ಟ ತೊಗೊಂಡೆ ನಾನು. ಮತ್ತು ನಾನು ಹೇಳಿದ್ನಲ್ಲ, ಪಾಕೆಟ್ ಮೊಸರು ಯೂಸ್ ಮಾಡಬೇಕೋ ಮಾಡಬಾರ್ದೋ ನನಗೆ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ನಾನು ಪಾಕೆಟ್ ಮೊಸರನ್ನ ಯೂಸ್ ಮಾಡೇನೆ. ಯಾಕಂದ್ರೆ ನಮ್ಮ ಗೌರಿ ಸಿಗ್ತಿತ್ತು ನನಗೆ. ಆದ್ರೆ ಜಾಸ್ತಿ ಇಲ್ಲಿ ಎಮ್ಮೆಗಳು ಇರೋದ್ರಿಂದಾಗೆ ಹಸುವಿನ ತುಪ್ಪ ಆಗಲಿ ಹಾಲು ಮೊಸರು ಸಿಗೋದು ಭಾಳ ಕಡಿಮೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾತಪ್ಪ. ದುಡ್ಡು ಮಾಡ್ಬೇಕು, ಬಟ್ ದೇವ್ರಿಗೆ ಅಭಿಷೇಕ ಅಂತೇಳಿ ಇದನ್ನ ಮಾಡಿ ಸಕ್ಕರೆ ನೀರು ಹಾಕಿ ಹನಿ ಅಂತ ಇದನ್ನ ಮಾಡ್ತಾರಲ್ಲ, ದೇವರ ಕರೆನ ಅಂಥವ್ರಿಗೆ ಚಲೋ ಮಾಡ್ತಾನೋ ಹೆಂಗೋ ಒಂದು ತಿಳಿವಲ್ದ್ರಿ ನನಗಂದ್ರು. ಇದು ಏನಂತಾರೆ, ಇದು ಏನಂತಾರೆ ನೋಡ್ರಿ ಇದಕ್ಕೆ, ನೋಡ್ತೀನಿ ರೀ. ಹಾಂ, ಸುಗಂಧ ಪರಿಮಳ ಬರ್ತೈತೆ ನೋಡ್ರಿ. ಇದು ಏನಂತಾರೆ ನೋಡ್ರಿ ಇದಕ್ಕೆ, ಪೂಜೆ ಹಿಂದಿ ಒಳಗೆ ಐತಿ ಪೂಜೆ ಅಂತ. ಏನು 5 ರೂಪಾಯಿ ಇದಕ್ಕೆ. ಒಟ್ನಲ್ಲಿ ಪರಿಮಳ ಏನು ಅಂತಾರೆ ನೋಡ್ರಿ, ಅದು ನಂಗೆ ಹೆಸರು ಬರಲ್ತು, ಸಾರಿ. ಅಷ್ಟು ಬಿಟ್ರೆ ಏನೈತೆ ನೋಡ್ರಿ ಇದ್ರೊಳಗೆ, ಏನೂ ಇಲ್ಲ. ಅರ್ಶಿನ ಬೇರು ಹಾಕ್ಯಾರ. ಅರ್ಶಿನ ಬೇರು ನಾವು ಈಗ ಹೆಣ್ಣು ದೇವ್ರಿಗೆ ಅಭಿಷೇಕ ಮಾಡಿದ ಉಡಿ ತುಂಬ್ತೇವಲ್ಲ, ಮಕ್ಕಳು ಅರ್ಶಿನ ಬೇರೆ ಅಂದ್ರೆ ಆ ಕಡೆ ಈ ಕಡೆ ಕೌಲು ಹೊಡೆದಿದ್ದಿರ್ಬೇಕು, ಆ ಥರ ಇರ್ಬೇಕು. ಇದ್ರೊಳಗೆ ಏನಿಲ್ಲ, ಅವು ಇಲ್ಲೆಲ್ಲ ಹೊರಗೆ ಅದಾವ. ಹೆಂಗೆ ಅಂದ್ರೆ ಬಿಸ್ನೆಸ್ ಮಾಡೋರು ದುಡ್ಡು ಬಿಸ್ನೆಸ್ ಮಾಡೋರು ಹೆಂಗೆಲ್ಲ ಯಾಮರಿಸ್ತಾರೆ ನೋಡ್ರಿ. ಈಗ ಇದನ್ನಿಷ್ಟು ತೆಗೆದಿಟ್ಕೋತೀನಿ. ಅಭಿಷೇಕ ಮಾಡಿದ್ದೈತಲ್ಲ, ಈಗ ನಾವು ಹಾಲು ತುಪ್ಪ ಮೊಸರು ಎಲ್ಲ ಹಾಕಿ ಅಭಿಷೇಕ ಮಾಡಿದ್ದೈತಲ್ಲ, ಇದ್ರೊಳಗನ್ನ ಇದ ಪ್ಲೇಟ್ನೊಳಗೆ ಇಟ್ಟು ನಾನು ಅಭಿಷೇಕ ಮಾಡೀನಿ. ಅದನ್ನ ನಾವು ಸ್ವೀಕರಿಸ್ಬೇಕು, ಯಾಕಂದ್ರೆ ನನಗೂ ಕೆಲವೊಂದಿಷ್ಟು ಗೊತ್ತಿರಂಗಿಲ್ಲ. ಅದನ್ನ ನಾವು ಸ್ವೀಕರಿಸ್ಬೇಕಾ ಅಥವಾ ಏನು ಮಾಡ್ಬೇಕಂತ ಹೇಳಿ ನಾನು ಇದನ್ನ ಮಾಡ್ತೇನೆ. ನಮ್ಮ ಮನೆಯವ್ರಿಗೆ ನಾನು ಕೊಟ್ಟಿದ್ದನ್ನ ಮಾಡ್ತೀನಿ. ಇದೆ ನೋಡ್ರಿ ಅಭಿಷೇಕದ್ದು. ಬಟ್ ಅದಕ್ಕೋಸ್ಕರ ಬೇಡ ಅಂತ ಇಡ್ತೀನಿ ಇದು. ಯಾಕಂದ್ರೆ ನಮ್ಮ ಈಶ್ವರ ಪುಟಾಣಿ ಈಶ್ವರ ಅದಲ್ಲ, ಅವನಿಗೋಸ್ಕರ ಅಂತ ಅಭಿಷೇಕ ಮಾಡಕ್ಕಂತ ಹೇಳಿ ಇದು ಬಾಳೆಹಣ್ಣು ತೊಗೊಂಡಿದ್ದ. ಉಳಿದಿರೋದನ್ನು ನಾನು ತಿಂತೀನಿ. ಈಗ ಅಡುಗೆ ಏನು ಮಾಡ್ಬೇಕು? ರೈಸ್ ಅಂದ್ರೂ ಮಾಡಂಗಿಲ್ಲ ನಾನು ಈಗ ದಿನ. ಈಗ ಇತ್ತೀಚೆಗೆ ರೈಸ್ ಮಾಡೋದನ್ನು ಬಿಟ್ಟೇನಿ, ರೈಸ್ ಉಣ್ಬಾರ್ದಂತ. ಸ್ವಲ್ಪ ಬಾಂಡೆ ಇದಾವ, ಬಾಂಡೆ ತಿಂದ ಬಾಂಡೆ ತಿಕ್ಕಿ ಬಾಳೆಹಣ್ಣು ತಿಂದ. ನಮ್ಮ ಗೌರಿ ಹಾಲು ಹಿಂಡ್ಬೇಕು ಫಸ್ಟ್, ಸೀರೆ ಚೇಂಜ್ ಮಾಡ್ತೇನೆ. ಹಾಲು ಹಿಂಡ್ಕೊಂಡು ಬಂದು ಬಾಂಡೆ ತಿಕ್ಕಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿ ಅವ್ರು ಏನಾರು ನಾಷ್ಟ ಮಾಡ್ಕೊಂಡು ಬಾ ಅಂತಂದ್ರೆ 11 ಗಂಟೆಗೆ ಮತ್ತೆ ಎಣ್ಣೆ ಹೊಡಿತಾರಂತ, ನೀರು ಹಾಕೋದು ಮತ್ತು ಪಂಪ ಎತ್ತಿ ಕೊಡೋದು ಇರ್ತೈತಿ. ಇವತ್ತು ಹೆವಿ ವರ್ಕ್ ಐತಿ ಹೊಲ್ದಾಗ. ನಾನು ಆಮ್ಯಾಗ ಸಿಗ್ತೇನೆ. ಶಿವರಾತ್ರಿ ಪೂಜೆನ ಉಪವಾಸನ ನೀವು ಹೆಂಗೆ ಆಚರಣೆ ಮಾಡಿದ್ರಂತ ಹೇಳ್ರಿ. ಮತ್ತು ನಾನು ಹೇಳಿದ್ನಲ್ಲ, ಅದ್ರಲ್ಲಿ ಏನಾದರೂ ಸರಿ ತಪ್ಪು ಇದ್ರೂ ನಾನು ತಿಳಿಸಿ ಹೇಳಿ, ನಾನು ಖಂಡಿತ ಸರಿಪಡಿಸ್ಬೋದೇನೆ. ಯಾಕಂದ್ರೆ ನೆಕ್ಸ್ಟ್ ಇಯರ್ ನನಗೆ ಅನುಕೂಲ ಆಕೈತಿ. ಕೆಲವೊಂದಿಷ್ಟು ಪೂಜೆಗಳನ್ನು ಶಾಸ್ತ್ರೋಕ್ತವಾಗಿ ನಾವು ಮಾಡ್ಬೇಕಾ, ಸಾರಿ, ಅದರಲ್ಲಿ ಏನಾದರೂ ಮಿಸ್ಟೇಕ್ ಆದ್ರೆ ಮತ್ತೆ ಅದರಿಂದ ದೋಷ ಬರ್ತೈತೆ ಅಂತ. ಅದಕ್ಕೋಸ್ಕರ, ಯಾಕಂದ್ರೆ ಎಷ್ಟು ಪೂಜೆಯಲ್ಲಿ ಅನುಭವ ಇರೋರ, ವಯಸ್ಸಲ್ಲಿ ಜಾಸ್ತಿ ಇರೋರ, ಅದರಿಂದ ಪೂಜೆ ಫಲದಿಂದ ಸಕ್ಸಸ್ ಆದವ್ರ, ಫಲ ಸಿಕ್ಕವ್ರ ಭಾಳಷ್ಟು ಜನ ನನ್ನ ವಿಡಿಯೋನ ನೋಡ್ತಿರ್ತೀರಿ. ಹಾಗಾಗಿ ನನಗೆ ಸಜೆಷನ್ ಕೊಡೋ ನಂಗೆ ಇನ್ನೂ ಖುಷಿ ಆಕೈತಿ. ಆದ್ರೆ ರುಕ್ಮಿಣಿ ಸ್ಲಿಮ್ ಕಾಣ್ಸಾಕತ್ತಾರೆ, ತೆಳ್ಳಗ ಬೆಳ್ಳಗ ಬಳ್ಳಿಗತೆ. ಬೆಳ್ಳಗ ಅಂತೇನಿಲ್ಲ, ಗೋದ್ಗೆಂಪದೇನಿ, ತೆಳ್ಳಗೆ ಕಾಣ್ಸಾಕತ್ತೀನಿ, ಖುಷಿ ಆಯ್ತು. ನನ್ನ ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ಬಾ.
ಹೋಗ್, ಓಡ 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 ಓಡ. 2 ದಿನ ಆತ. ಈ ನಿನ್ನೆ ಈ ಹೊತ್ನ್ಯಾಗ ಹುಟ್ಟಿತ್ತು ನೋಡ್ರಿ, ಅದು ಹುಟ್ಟಿತ್ತಂತ ಅನಿಸ್ತತಿ. ನಾ ಒಳಗಿದ್ನಿ, ಹುಟ್ಟಿರ್ಬೋದು ಮೊನ್ನೆ 8:30ಗತಿ. ಮೊನ್ನೆ ಈ ಹೊತ್ನ್ಯಾಗ ಹೊಟ್ಟಿ ಒಳಗಿತ್ತು, ಹುಡುಕಾಕತೈತದ. ಗೌರಿ ಹೆಂಗೈತಿ, ಗೌರಿ ಮಗಳು ಹೆಂಗದಾಳ ನೋಡ್ರಿ, ಕಂಪ್ಲೀಟ್ ಚೇಂಜ್. ನಿನ್ನ ಮುಂಜಾನಾಗ ಹಾಲು ಕುಡ್ದಿ, ಸಂಜೆ ಮುಂದೆ ಹಾಲು ಕುಡಿಲಿಲ್ಲ ಅದು. ಮುಂಜಾನಾಗ ಕುಡ್ದು ಬಿಟ್ಟೈತಿ ಭಾಳಷ್ಟ. ನಾವಿಲ್ಲಿ ಒಂದಿನ ಪೈಪ್ ಏನೋ ತಗೊಂಬಂದು ಇಡೋದೈತಂತ, ಹಂಗಾಗಿ ಪೈಪ್ ತರಕಂತೇಳಿ ಮಾಡಿ ಹೊಲಕ್ಕೆ ಹೊಂಟೀವಿ ನೋಡ್ರಿ. ಮನೆ ಒಬ್ರು ಕೇಳಿದ್ರಿ ಇಷ್ಟು ಹೊಲ ನಿಮ್ದಾನ ಅಂತೇಳಿ. ಇಷ್ಟು ಹೊಲ ನಮ್ದ ಅಲ್ರಿ, ಅದ ಬಾಡಿಗೆ. ಟೊಮೆಟೊ ಸಾರು ಕಾಸ್ಬೇಕಂದ್ರೆ ಸಾರು ಕಾಸಿಲ್ಲ ನಾನು, ನೀನು ಅಡ್ಡಾಡಕ್ ಬರ್ತಿ ಏನೋ ಅಂತ ಹೇಳಿ. ವಾ, ಬಿದ್ದ ಬಿಡ್ತಿದ್ ನಾನು ಉಳ್ಕೊಂಡ ಕೆಳಗೆ ವಿಡಿಯೋ ಮಾಡ್ಕೊಂತ. ಇನ್ ಸಂಜೆ ಮುಂದ ಇದ ನೀರ ನಾವು ಹೊಲಕ್ಕೆ ಹಾಸುದ್.
ಮೋಟ್ರ್ ಬಂದ್ ಮಾಡ ಅಂತ ಹೇಳಿದ್ರ ಇದನ್ನ ತಳಗ್ ಒತ್ತಿ ಬಿಡುದು ಅಷ್ಟೇ ಕೆಲಸ.
ಎಷ್ಟ್ ಸಲ ಹೇಳ್ತಿ?
ತಳಗ್ ಒತ್ತಿ ಗಪ್.
ಇದ ಇದ ಇದನ ಇದ.
ಅದು ಏನಾರ ಚಾಲು ಮಾಡ ಅಂದ್ಗಳೇ ಎಬ್ಬಿಸ್ಬಿಡ್ದು, ಇಷ್ಟೇ ಕೆಲಸ.
ಆತ್, ಈಗ ಒಮ್ಮೆ ಹೇಳಿದಿಲ್ಲ ಮುಗೀತ. ಅದನ್ನ 100 ಸಲ ಕೊಟ್ಟು ಬೇಡ.
ಅದನ್ನ ಬಂದ್ ಮಾಡೋದು.
ಮತ್ ನೀ ಹೇಳದ ಉಲ್ಟಾ ಪಲ್ಟಿ ಹೇಳ್ತೀಪ. ಕರೆಂಟ್ ಐತಿ ವೈರ್ದಾಗ ಈಗ. ಹೌದಾ? ನಾನು ಓಡ್ನಿ ಯಾರು ಹೊಂಟೈತಿ, ಓಡ್ನಿಗೆ ಏನಾಗಂಗಿಲ್ಲ.
ಇದೆಲ್ಲಿ ನೀರು ಸಿಡಿಯಾಕತೈತಿ. ಓಡ್ನಿಕೊಂಡು ನಾನು ಕಿರ್ಕಿರ್ ಅನ್ಬಾರ್ದು. ಮತ್ತೆ ಮೊದ್ಲ ಶಿವರಾತ್ರಿ ಐತಿ, ಮಹಾಶಿವರಾತ್ರಿ. ಶಿವ ಕೇಳ ಮಾದೇವ ಮನ್ಸನ ಜೀವ. ಹಾಡು ಎಷ್ಟು ಚಂದ ಐತಿ ನೋಡ್ರಿ ಅದ. ನೀ ನುಡಿಸಿ ಹಾಡು ಡಮರು ಆಗ್ಯಾವ. ನಾವೀಗ ಇಲ್ಲಿ ಬಂದೇವಿ ನೋಡ್ರಿ. ಇದಕ್ಕ ಮೊನ್ನೆ ನಾನು ತೋರ್ಸಿದ್ದಿಲ್ಲ, ಎಣ್ಣೆ ಹೊಡೆದಾರ. ಕಸ ಉಳ್ದಿದ್ದ ಕಸ ಎಲ್ಲ ಒಣಗೈತಿ. ಇದು ಜೇಕ್ ಐತಿಲ್ಲ, ಜೇಕ್ ಒಣಗಿಲ್ಲ. ಅದಕ್ಕೆ ಮತ್ತೆ ಸಪ್ರೇಟ್ ಬೇರೆ ಎಣ್ಣೆ ಹೊಡಿಬೇಕಂತ. ಈಗ ಕಬ್ಬು ಚಂದ ಕಾಣ್ಸಾಕತ್ ನೋಡ್ರಿ. ಇದು ಕಸ ಎಲ್ಲ ಒಣಗೈತಿಲ್ಲ. ಯಪ್ಪ, ಕಸ ನೋಡೋಂಗಿದ್ರಕಿಲ್ಲ, ನಮ್ಮನೆ ಕಸ ಐತಿ ನೋಡ್ರಿ. ಇಲ್ಲಿ ಹತ್ತಿ ಗಿಡದಾಗ ಹತ್ತಿದ್ನಲ್ಲ, ಅಲ್ಲೇ ಬಂದೇನಿ. ಹತ್ತಿ ಏನೆಲ್ಲ ಇಷ್ಟು ಖಾಲಿ ಆಗಿಬಿಟ್ಟವು. ಗಾಳಿ ನೋಡ್ರಿ ಯಾನ ಮನೆ ಬಿಸಾಕತೈತಿ. ಹಿಂಗೆ ಪೈಪ್ ಹೊತ್ಕೊಂಡು ಹೋಗ್ಬೇಕು. ಯಪ್ಪ, ಅಲ್ಲಿಂದ ಬರ್ಬೇಕಾದ್ರೆ ರಗಡ ಆತ. ನೀರಡಕ್ಕೆ ನಕ್ಕೈತಿ, ನೀರ ತಂದಿರ್ದಿಲ್ಲ ನಾವು. ಬಾವ್ಯಾಗ ನೀರು ಅದಾವ, ಅದ್ರ ಗುಬ್ಬಿ ಎಲ್ಲ ಮಾಡಿರ್ತಾವ, ಒಂದು ಎರಡು ಮಾಡಿರ್ತಾವ, ಅವನ ಕುಡಿದು. ಇದು ಬಾವಿ ಇದನ ಮೋಟ್ರ. ಅಲ್ಲಿ ಕಣಿವಿ ತೋರ್ಸಿನ್ಲ, ಆ ಕಣಿವಿ ನೀರ ಈ ಬಾ. ಅಯ್ಯ, ಕಣಿವಿ ನೀರೇ, ಬೋರ್ ನೀರು ಹೇಗದ?
ಎರಡು.
ಮತ್ತು ಇವ್ನ ಹೆಂಗೆ ಕುಡಿದು ನೀರು?
ನೀನ್ ಯಾಕೆ ಕುಡಿತಿ?
ನಂಗೆ ನೀರಡಕ್ಕೆ ಆತ. ಹತ್ತಿನಿ ಇಲ್ಲ ಇಲ್ಲ ಲಂಗಟೇಶ ಎಲ್ಲ ಹೋಗಿ
ಆದ್ರ ಅದು ಬೋರ್ ಚಾಲೂ ಐತಿ ನೋಡ.
ಒಳ್ಳೆ ಪಾಲು ಬಿದ್ನಿ ಅಂದ್ರೆ ಮತ್ತೆ ಬದುಕಿ ಭಾಳ ಹಾಕಿದೆ ನಿನ್ನೂ 30 ವರ್ಷ ನೋಡ್ರಿ. ಬ್ಯಾಸಿಗೆ ಟೈಮಲ್ಲಿ ಇಲ್ಲೊಂದು ಫಾಲ್ ಸರಿಯಾಗತೈತೆ ನೋಡ್ರಿ ಅನ್ಕೊಂಡ್ರಿ. ಇಲ್ಲ, ಬಾವಿ ನೀರು, ಇದಕ್ಕೆ ಕಣಿ ನೀರ, ಬೋರಿನ ನೀರು ಅವು. ಇದಕ್ಕೆ ತುಂಬಿಸಿ ಇದ್ರ ನೀರನ್ನ ಹೊಲಕ್ಕೆ ಹಾಸ್ತಾರ. ಮತ್ತು ಹತ್ತಿ ಗಿಡ ಇದೆ ನೋಡ್ರಿ, ಮಣ್ಣಿ ಎಷ್ಟಿದ್ದು ಎಲ್ಲ ಖಾಲಿ ಆಗ್ಬಿಟ್ಟಾವ. ಮತ್ತು ಕಾಯಿ ಬಿಡಾಕತ್ತೈತಿ ಸಣ್ಣಗದ. ಇದು ಹಂಗ ಮುಂದ್ ಮುಂದೆ ಉದುರ್ದಂಗೆ ಹಿಂದಿಂದ ಕಾಯಿ ಬಿಡೋಂಗ್ ಕಾಣಿಸ್ತತಿ. ನಮ್ಮ ಕಬ್ಬು ಎಷ್ಟು ಹತ್ರ ಆಗೈತಿ. ಇದು ದೊಡ್ಡ ಕೃಷಿಯರ್ ನೋಡ್ರಿ. ನಮ್ಮ ಮದ್ವೆ ಆದಾಗ ಮಣ್ಣಗಂಡ ಜೋರಿದ್ದು ಇವ, ಈಗ ಸ್ವಲ್ಪ ಡಲ್ ಆಗ್ಯಾವ. ಇವು ಹೂಲಿ ಹಣ್ಣು, ಹಣ್ಣಿಲ್ಲ ಕಾಯಿ ಅದಾವ. ಹುಂಚಿಕಾಯಿ ಆರ್ಸ್ಯಾರ್ನ? ಏ ವೆಂಕಟೇಶ್, ಹುಂಚೆ ಹಣ್ಣು ಆರ್ಸೇ ಇಲ್ಲ. ಹುಂಚೆನ ಎಷ್ಟು ಬಿದ್ದೈತಲ್ಲ ನೋಡ್ರಿ, ಇದು ಎಷ್ಟು ಹುಂಚೆನ ಇದು ನೋಡ್ರಿ ಅಲ್ಲಿ. ಅಯ್ಯೋ ಅಯ್ಯೋ, ಹುಂಚೆನ. ಏ, ಫೋನ್ ಹಚ್ಚಿ ಹೇಳ್ಬೇಕಿಲ್ಲ ಅವ್ರಿಗೆ, ಆಳ್ ಕಳಿಸ್ತಿದ್ದ.
ದೊಡ್ಡ ದೊಡ್ಡ ಬಿದ್ದಾವ ನೋಡು ಮೊನ್ನೆ ಸಣ್ಣ ಸಣ್ಣ.
ನೀ.
ಇದು ಎಂಥ ಮಾವಿನಕಾಯಿ ಆಕೈತೆ ಗೊತ್ತಿಲ್ಲ.
ನೀನು ಪೈಪೇ.
ಲಕ್ಕಿ ಹಿಡಿದೈತೆ. ಅಯ್ಯ, ನಾನು ನೋಡಿನಿಲ್ಲ ಹೀಗೆ.
ಮನುಷ್ಯರ ಕಾಲಿನ ಗತಿ ಅದ ನೋಡಿ, ಕಾಲು ಬಿಡ್ ತೋರಿಸ್ಬೇಡದ.
ಅದಕ್ಕೇನು ಸರಿ.
ಸೇಮ್ ಮನುಷ್ಯರ ಕಾಲ್ ಪಾದ ಹೆಂಗ ಹಂಗ.
ಏನಿದ್ರ ಹೆಸರು? ಅದನ್ನ ಮುಟ್ತಿ?
ಏನ್ ಮಾಡ್ತಿ?
ಯಾವ ಸತ್ತದ ಪಾಪ?
ನಿನ್ನೆ ನಸುಕ್ನಾಗ ಇದಕ್ಕೆ.
ಬ್ಲಾಕಿನ ಹಿಡ್ದತ್ನ?
ಹ್ಮ್.
ಮತ್ತೆ ಹಿಡಿದ ಯಾಕೆ ಬಿಟ್ಟೈತದ?
ಚಿರ್ ಚಿರ್ ಮಾಡಿ ಬಂದ್ಬಿಟ್ಟು.
ಕರೀದೈತಿಲ್ಲ ಇದ.
ಫೋಟೋ ಹೊಡ್ಕೊಂಡು.
ಏ ಪಾಪ, ಅದು ಎಂಥದ ಒಂದು ಪ್ರಾಣಿ ನೋಡ್ರಿ ಅದು. ಇದ್ರಗತೆ ಐತಿಲ್ಲ, ನರಿಗತೆ. ಅದ್ರ ಹೆಸರು ಗೊತ್ತಿಲ್ಲ ನನಗೆ.
ನಾನು ಅಲ್ಲಿ ನೀರು ಹಾಕಾಕತ್ತಿದ್ದ ಆ ಮೂಲ್ಯಾಗ.
ತಿನ್ನಾಕಂತ ಹಿಡ್ದತ್ತಂತ ಅದು ಮೊಲ ಮಾಡಿನ.
ಚಿರ್ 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 ಮಾಡಕೈತಿ. ಅಲ್ಲಿ ಏನೋ ನಮ್ಮ ಬ್ಲಾಕಿ ಏನೋ ಹಿಡಿತ್ ನೋಡ ಅಲ್ಲಿ ಅಂತಾನೆ. ಅದು ಹಿಡಿದು ತಿಂತಿರ್ತಾನ.
ಹೌದಾ?
ಬ್ಯಾಟ್ರಿ ತಗೊಂಡು ಬಂದ.
ಇವ ಪೈಪ್ ಒಯ್ದು ನೋಡ್ರಿ ನಾವು. ಈ ಪೈಪ್ ಎಲ್ಲಿ ಅಂದ್ರೆ ಅಲ್ಲಿ ಕೆಳಗಿನ ಕೃಷಿ ಅಂತೇಳಿ.
ಇವತ್ತು ಈ ಕಟ್ಟಿ ಹಾಸಿ ಮತ್ತೆ ಹೊಳ್ಳಿ ಇದನ್ನ ಇಲ್ಲಿ ಹಾಸ್ಕೋತ, ಅದನ್ನ ಅಲ್ಲಿ ಹಾಸ್ಕೋತ.
ನೇಗ್ಲ ಹೊಡೆದ್ಯಾರ ಇನ್ನಿಷ್ಟು ಅದಕ್ಕೂ ಹಾಕ್ತಾರ ವೆಂಕಟೇಶ್ ಇದು ಮ್ಯಾಗಿಂದ ಇಡ. ಯಪ್ಪ.
ಬಿಡ್ಲಿ?
ಬಿಡ ಯಪ್ಪ, ತಲೆ ಸಿಕ್ಕೊಂಡೈತ್.
ನಿನ್ ಹೆಂಗ ಮತ್ ನಾ ಏನ್ ಹಿಂಗ ಹೊಳುದನ್ನ ಆ ಕಡೆ ಹೊಳ.
ಅದನ್ನ ಅದ್ರ ಮ್ಯಾಗ ಇಟ್ಟಿನಿ.
ಹ್ಞೂ, ಹೊಳ್ ಹೊಳ ದಡಗ.
ನೀ ಹೊತ್ಕೋಬೇಕು ಅಂದ್ರೆ ಗಾಂವ್ ಲಗುನ.
ನಾ ಏನ್ ಮಾಡ್ದೆ, ಆ ಕಡೆ ತಗೋ, ಈ ಕಡೆ ತಗೋ, ಆ ಕಡೆ ಸರಿ, ಈ ಕಡೆ ಸರಿ, ಆ ಕಡೆ ಹೊಳ್, ಈ ಕಡೆ ಹೊಳ್.
ಅಯ್ಯೋ, ಇಲ್ಲಿ ಇಷ್ಟು ಬಂದು ಮಾಡಕತ್ತಿದ್ದು ಪುಣ್ಯ ನಾವು ಅಲ್ಲಿ.
ನಡಿ.
ನಿಂದ್ರ ಬರಬ್ಬರಿ ಆಗಿ ಹೋಗಿಟ್ಟು ಹೋಗ್ತೀನಿ. ಬಾರಿ.
ಏನ್ ನಡಿಲ, ನಿಂದ್ರಲ.
ಮತ್ತೆ ಈ ಸಲ ಯಾಕೆ ವಜ್ಜೆ ಆತಿದೆ?
ಒಂದು ಲಾಕ್ ಅದಾವು.
ಅದಕ್ಕೆ ವಜ್ಜೆ ಆಗೈತ್ನ?
ಹಾಡುತ್ತಾ ಕುಡಿಯುತ್ತಾ.
ಅಯ್ಯ, ಆಡ್ತಾ ಕುಣಿಯುತ್ತ ಬಾ ಸಾಕು ದನದ ಬಲೆ ವಜ್ಜೆಗೆ.
ಮದ್ದಿನ ಬಿಸಿಲಾಗ ಪೈಪ ಹೊತ್ತುಕೊಂಡ ಹೋಗುವಾಗ ಏನು ನಡೆದಿತ್ತ ಜಗಳ.
ಯಪ್ಪ.
ಅಲ್ಲಿ ಹಿರಿಗೇರಿಗಡಕ್ ಹೋಗ್ಬೇಕು ನೋಡು ಬಿದ್ರಿನಂತೆ.
ಬಂದೆ ನಿಂದ್ರ.
ಎಲ್ಲಿ ಅದಕ್ಕೆ ಹೆಂಗ?
ಬೆಚ್ಚಪ್ಪ ಅಂದಿಟ್ಟ ನಡ ಬಗ್ವಲ್ತ್. ಅದು ಗಾವನ ಆಗ್ಲಿಲ್ಲಪ್ಪ ಹೆಂಗನ. ಅರ್ಧ ದಾರಿ ಗಾವ ಆತ, ಅರ್ಧ ದಾರಿ ಗಾವ ಆಗ್ಲಿಲ್ಲ. ಮುಕುಂದ ಮುರಾರಿ ಎಲ್ಲ ದೇವ್ರು ಬರ್ತಿರ್ತಾವ ವಜ್ಜೆ ಹೊತ್ತಾಗ. ಈಗ ಮನೆಗೆ ಹೋಗೋದನ್ನ ನಾ ಹೋಗಲ್ಲ.
ಹೋಗಿ ಬಾ.
ಪೈಪ್ ಜೋಡಿಸಿ ಬಿಟ್ಟು ಬಿಡೋದನ್ನ ರಾತ್ರಿ ಹಾಸೋದ.
ಮೊನ್ನೆ ಇಲ್ಲಿ ಎಣ್ಣೆ ಹೊಡ್ಯಾಕ ಬಂದಿದ್ದೆಲ್ಲ ಅದ ಹೊಲ ನೋಡ್ರಿ. ಕಸ ಎಲ್ಲ ಒಣಗೈತಿ, ಕಿರ್ಸ್ಗನೇನು ಒಣಗೈತಿ, ಜೇಕ್ ಒಂದು ಐತಿ. ನೆಳ್ಳು, ಗಿಡದ ನೆಳ್ಳು ಎಷ್ಟು ಕೆಟ್ಟದ್ ನೋಡ್ರಿ ಬೆಳಗ್ಗೆ. ಇಲ್ಲಿ ಬಿದಿರು ಮತ್ತು ಅಲ್ಲಿ ನೆಲಗೇರಿ ಗಿಡ, ಹತ್ತಿ ನಿನ್ ಗಿಡ ಇರೋದಕ್ಕಾಗಿ ಇವು ಈಗ ಇಲ್ಲೆಲ್ಲ ಹುಟ್ಟಿನೂ ಇಲ್ಲ. ಕಬ್ಬು ಹುಟ್ಟಿದ್ರೆ ಸರಿಯಾಗಿ ಬೆಳೆದೂ ಇಲ್ಲ. ಇದು ಇಲ್ಲಿ ಐತಲ್ಲ ನೆಲಗೇರಿ ನೋಡ್ರಿ, ಇದು ಎದಕ್ಕೆ ಉಪಯೋಗ ಇಲ್ಲ, ಸುಮ್ಮನೆ ಹೊಲ್ದಾಗ ಇಟ್ಕೊಂಡು ಕುಂತಾರ. ಬಿದಿರು ಗಿದಿರು ಏನು ಮಾಡೋದು ನೋಡ್ರಿ, ಇದು ಕಂಡಾಪಟ್ಟಿ ಬೆಳೆ ಲುಕ್ಷಾನ. ಅವು ನೆಲಗೇರಿ ನೆಟ್ಟಗಾರ ಹೋಗಿಲ್ಲ, ಇಲ್ಲೇ ಕವಲು ಹೊಡೆದಾವು. ನಮ್ಮ ಹೊಲ್ದಾಗ ಜಗ್ಗಿದ್ವಿ ಯಪ್ಪ, ನಾವೆಲ್ಲ ಹಬ್ಬಿ ತೆಗೆದು ಬಿಟ್ವಿ. ನಾಲ್ಕು ನಾಲ್ಕು ಸಾಲು ಬೆಳೆನ ಬರ್ತಿರ್ಕಿಲ್ಲ, ಇಲ್ಲಿ ಹುಟ್ಟತ್ತಿರ್ಕಿಲ್ಲ. ಹುಟ್ಟಿದ್ರೆ ಏನು ತನಿ ಹಾಕ್ತಿರ್ಕಿಲ್ಲ, ಗೊಂಜಾಳ ಹಾಕಿದ್ರೆ ಕಬ್ಬು ಎತ್ತರ ಹಾಕಿರ್ಕಿಲ್ಲ. ಏನು ಮಸ್ತ್ ಗಾಳಿ ಬರ್ತೈತೆ ಗೊತ್ತೇನ್ರಿ. ಟೈಮ್ 12 ಗಂಟೆ ಆಯ್ತು, ಮಕ್ಕೊಂದ್ರೆ ಅವನೊಂದು ಪದ್ಧತಿ ಸರಿ ನಿದ್ದೆ ಆಕ್ಕೈತಿ. ಹ್ಞೂ, ಇರ್ಲಿ ಇರ್ಲಿ ಅಷ್ಟ. ನಾನು ಮಣ್ಣು ಜಾಸ್ತಿ ಬಿಟ್ಟಿದ್ನ ಅವಕ್ಕೆ, ಮತ್ತು ಇವು ಹಾದಿರ್ಕಿಲ್ಲ ಅವು ಆ ಕಡೆನೂ ಹಾದಿದ್ದು. ಈಗ ನೋಡ್ದೆ ಇವು ಎಲಿ ತಪ್ಪಲ ಪಪ್ಲ. ಹ್ಞೂ, ಅಷ್ಟೇ ಇರಲಿ, ಅಷ್ಟೇ ಇರಲಿ. ಹಿಂಗೈತೆ ನೋಡ್ರಿ ನಮ್ದು ಶಿವರಾತ್ರಿ ದಿನದ ರುಟೀನ್. ಶಿವನ ಧ್ಯಾನ ಮಾಡ್ಕೊತ ರೈತ ಬಸಿವ ಬೆವರ ಹನಿಯಲ್ಲಿರ್ತಾನಂತ ದೇವರ. ನನ್ನ ಗಂಡ ನನಗೆ ಹೋಗಂತನೂ ಹೇಳಂಗಿಲ್ಲ, ಕುಂದ್ರಂತನೂ ಹೇಳಂಗಿಲ್ಲ, ಏನೂ ಹೇಳಂಗಿಲ್ಲ.
ಹೋಗಿ ಏನು ಮಾಡೋದು?
ದಗದ ನಾ ಮತ್ತು ನೀ ಲೇಟಾಗಿ ಬರ್ತಿ ಅಂಥೇಳಿ ನಾನು ಅಡುಗೆ ಮಾಡಲಿಲ್ಲ. ಹೋಗಿ ಟೊಮೆಟೊಸ್. ಹ್ಞೂ, ಮತ್ತು ಹಂಗದ ಅವಸರ ಇದ್ದಾಗ ಬೆಂಕಿ ಹತ್ತಾಗ ಬಾವಿ ತೋಡೋರು ನಾವು. ಆಗ ಬಾವಿ ತೋಡಿದ್ರೆ ನುಂದತತಿ, ನೀರು ಸಿಗ್ತತಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಚಾ ಕಾಸಕತ್ತಾರ ನಮ್ಮ ಮನೆಯವ್ರು, ಚಾ ಕಾಸ್ಕೊಳಕತ್ತಾರ.
ಅದು ಇವತ್ತಿಂದ ಅಲ್ಲ, ಕಾಯಂ ಹಂಗೈತಿ. ಬರ್ರಿ ಬರ್ರಿ, ಗರಂ ಗರಂ ಟೀ ಟೀ ಟೀ, ಚಾ ಚಾ ಕುಡಿನು ಬರ್ರಿ, ಕುಡಿನು ಬರ್ರಿ.
ಟೈಮ್ ಈಗ 4.
ಬರ್ರಿ ಬರ್ರಿ, ಚಾ ಕುಡಿನು ಬರ್ರಿ, ಚಾ ಕುಡಿನು ಬರ್ರಿ. ಆಹಾ.
4 ಗಂಟೆಗೆ ಎದ್ದಾರ.
ನೀರ್ ಹಸಕ್ ಹೋಗ್ಬೇಕಲ್ರಿ. ರೈತರ ಬಾಳೆ ಐತಿ ಬಾಳ ಗೋಳ, ರೈತನ ಬಾಳೆ ಐತಿ ಬಾಳ ಗೋಳ.